Welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಕೋಡೆದ ಲಾಗ್, ನೈಟ್ದ ಲಾಗ್ನ ಅಪ್ಲೋಡ್ ಮಲ್ತಿತ್ತೆ. ಸೊ ಐತ ಕಂಟಿನ್ಯೂಸ್ ಆದ್ ಇನಿ ಲಾಗ್ನ ಸ್ಟಾರ್ಟ್ ಮಲ್ಪೆನ್ ಪಂದಿತ್ತೆ. So welcome back to the my YouTube channel. ಇನಿ ಕಾಂಡೆ ಲಕ್ಕದ್ ಮಾತೆರೆಲ್ಲ ಕಡಬುಡ್ಡಂಗೆ ಈತ್ ಪೊರ್ತಾಂಡ್. ಭೂಮಿ ಇತ್ತೆ ಪೋಯಿನ. ಸೊ ಅಲ್ಲಿಗೆ ಲೇಟ್ಗೆ ಇನಿ ಕೋಡೆಗ್ ಎಕ್ಸಾಮ್ ಮುಗ್ಗಿಂಡದಾನ, ಮೋಸ್ಟ್ಲಿ ನಾನು ಒಂಜಿ ಉಂಡದಾದನ ಗೊತ್ತು ಜಿಂಕ್. ಸೊ ಅಂಚಾದ ಎಕ್ಸಾಮ್ಸ್ ಮತ್ತು ಅವೊಂದಿತ್ತನತ ಇನಿದಾದನ ಪೋರೊಂಡು ಬಂದು ಇತ್ತೆ ಪೋಯ್ ಅಲ್ಲಿ ಲೇಟ್ ಆದ್. ಸೊ ಕೋಡೆದ ಲಾಗ್ ನಿಕಲ್ ತೂಯರ್, ಎಂಚ ಉಂಡು ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಏರ ನೈಟ್ದ ಲಾಗ್ ರಿಕ್ವೆಸ್ಟ್ ಮಲ್ತಿತ್ತೇರು, ಅಂಚಾದ ನೈಟ್ದ ಲಾಗನ್ ಯಾನ್ ಸ್ಟಾರ್ಟ್ ಮಲ್ತೀನಿ. ಐಡ್ ಬೊಕ್ಕ ನೈಟ್ದ ಲಾಗ್ ಎಂಕ್ ಜಾಸ್ತಿ ಅಪ್ಲೋಡ್ ಮಲ್ಪರ ಇಜ್ಜಿ. ದಾಯೆ ಪಂಡ ಒರಿ ಒರಿ ಒಂಜೊಂಜಿ ಕೋಡಿಗೆ ಇಪ್ಪುವೆರ್. ಸೊ ಅಂಚಾದ ಎಂಕ್ ಒರಿ ಒರಿ ಒಂಜೊಂಜಿ ಕೋಡಿಟ್ಟು ಮೊಬೈಲ್ ಪತ್ತೊಂದು ಪೋರ ಎಂಕಲ ಆಪುಜಿ. ಪಂಡ ಒರಿ ಒರಿ ಒಂಜೊಂಜಿ ಕೋಡಿಗೆ ಮೊಬೈಲ್ ಪತ್ತೊಂದು ಕುಲ್ನಾಗ ಸೊ ಏನ ಲಾಗ್ ಮಲ್ಪರ ಆಪುಂಡು? ಸೊ ವಿಷಯನೇ ಇಪ್ಪುಜಿ. ಅಂಚಾದ ನಿಗಲ್ ಕೇರ್ನಿ ಆತ ಯಾನ್ ಕ್ಯಾಪ್ಚರ್ ಮಲ್ದೆ. ಆಯ್ತಾ, ಕಂಟಿನ್ಯೂಸ್ ಆದ್ ಇನ್ನಿತ್ತ ಡೈಲಿ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಸೊ ಡೈಲಿ ಲಾಗ್ ಅಪ್ಲೋಡ್ ಮಲ್ಪೊಡು ಪಂದ್ ಮಸ್ತ್ ಜನ ರಿಕ್ವೆಸ್ಟ್ ಮಲ್ತಿತ್ತಾರೆ. ನೆರೊನ್ಲ ಇತ್ತು, ನೆರೊನ್ಲ ಇತ್ತೇರು ಕೆಲವು ಜನ, ಡೈಲಿ ಲಾಗ್ ಅಪ್ಲೋಡ್ ಮಲ್ಪಲೆ, ಡೈಲಿ ಲಾಗ್ ಅಪ್ಲೋಡ್ ಮಲ್ಪಲೆ ಬಂದು. ಆ ಕಾರಣಕ್ಕೋಸ್ಕರ ಡೈಲಿ ಲಾಗ್ನ ಅಪ್ಲೋಡ್ ಮಲ್ತೊಂದುಲ್ಲೆ. ಆವೊಂದು ಇಜ್ಜಿ ಪಂಡ ಡೈಲಿ ಒಂಜೇ ಲೆಕ್ಕ ಲಾಗ್ ಅತ. ಸೊ ನಿಕ್ಲೆಗ್ಲ ಬೋರ್ ಆವ ಆವ ಪಂದ್ ಎನ್ನ ಮೈಂಡೆಡ್ ಪೋಂದು ಅಂಚಿಂಚಿ. ಬೊಕ್ಕ ಕನ್ನಡ ಲಾಗ್ಲ ಉಂಡತ. ಸೊ ರಡ್ಲವೆನ್ಲ ಮೇಂಟೈನ್ ಮಲ್ಪೊಡು. ಸೊ ಇಪ್ಪಡ ಪಂದ್ ಯಾನ್ ಮಲ್ತೊಂದುಲ್ಲೆ ನಿಕ್ಲೆಗ್ ದಾಲ ನಿಗಲ ರಿಕ್ವೆಸ್ಟ್ ಮೇರೆಗ್. ಆಂಡ ಎಂಕ್ ಎಂಚ ಪೋಂದುಂಡು ಎನ್ನ ಲಾಗ್ಸ್ ಮತ್ತು ಎಂಕ್ ಗೊತ್ತಾವೊಂದಿಜ್ಜಿ, ಫೀಡ್ಬ್ಯಾಕ್ ಎಂಕ್ ಬರೊಂದಿಜ್ಜಿ. ಆ ಕಮೆಂಟ್ ಬಾಕ್ಸ್ಡ್ ಒಂಜಿ ಡೈಲಿ ಮಲ್ಪುನಗಲನೇ ಕಮೆಂಟ್ಸ್ ಇಪ್ಪುಂಡು. ಆತ್ ಬುಡಿಯಡ ಬೊಕ್ಕ ಎರ್ನಲಾ ಕಮೆಂಟ್ ಇಪ್ಪುಜಿ. ಎಂಕ್ ಬೇಜಾರಾಪಿನವೇ. ಲೈವ್ ಬರ್ನಾಗ ಸುಮಾರು ಜನ ಬರ್ಪಾರ, ಅವು ಮಲ್ಪಲೆ, ಉಂದು ಮಲ್ಪಲೆ, ಆ ವಿಷಯದ ಬಗ್ಗೆ ವ್ಲಾಗ್ ಮಲ್ಪಲೆ, ಈ ವಿಷಯದ ಬಗ್ಗೆ ಲಾಗ್ ಮಲ್ಪಲೆ ಪಂದ್ ಮಸ್ತ್ ಜನ ಬರ್ಪಾರ. ಬಟ್ ಅವೇ ಯಾನ್ ಲಾಗ್ ಅಪ್ಲೋಡ್ ಮಲ್ತಿ ಬೊಕ್ಕ ಏರ್ಲ ಮನಿಪುಜೆರ್. ಐಕೋಸ್ಕರ ಕಮೆಂಟ್ ಬಾಕ್ಸ್ಡ್ ಆಯ್ನಾತ್ ಕಮೆಂಟ್ನು ಮಲ್ಪಲೆ. ಎನ್ನ ಲಾಗ್ಸ್ ನಿಕ್ಲೆಗ್ ಬೋರ್ ಆವೊಂದುಂಡ, ಎಂಚ ಲಾಗ್ ಪೋವೊಂದುಂಡು, ಸೊ ಡೈಲಿ ಲಾಗ್ ಇಂಚನೆ ಪೋವಡ, ನಿಕಲ್ ತೂವೊಂದು ಸಪೋರ್ಟ್ ಮಲ್ಪುವರ ಅಥವಾ ನಿಕ್ಲೆ ಬೇತೆ ವಿಷಯದ ಬಗ್ಗೆ ಲಾಗ್ ಬೋಡ, ಅವೇನು ಪೂರ ಎಂಕ್ ಫೀಡ್ಬ್ಯಾಕ್ ಕೊರ್ಲೆ. ಸೊ ಸದ್ಯದ ಮಟ್ಟಿಗೆ ಯಾನ್ ಸಂಡೇ ಬರ್ನಗ ನಿಕ್ಲೆಗ್ ಖಂಡಿತ ಚಾಲೆಂಜ್ ವೀಡಿಯೋಸ್ ಮಾತ ಮಲ್ಪುವೆ, ಅವೊಂಜಿ ಪ್ರಾಮಿಸ್ ಕೊರ್ಪೆ. ಬೊಕ ವೈಯಕ್ತಿಕವಾದ ಜಾಸ್ತಿ ಅದು ಒರ್ತಿಯ ಚಾಲೆಂಜ್ ಮಲ್ಪರೆ ಟ್ರೈ ಮಲ್ಪುವೆ. ಇತ್ತೆ ಡೈಲಿ ಲಾಗ್ಸ್ ಮಲ್ತೊಂದು ಪೋಪೆ. ಬಟ್ ಡೈಲಿ ಲಾಗ್ಸ್ ನಿಕ್ಲೆಗ್ ದಾದಂಡಲ ಚೇಂಜಸ್ ಬೋಡುಂದಂಡ ಕಮೆಂಟ್ ಮಲ್ಪಲೆ ಪ್ಲೀಸ್. ನಿಗಲ್ ಫೀಡ್ಬ್ಯಾಕ್ ಕೊರ್ಂಡ ಮಾತ್ರ ನಮಕ್ ಮಲ್ದಿನಗ್ಲೆಗ್ಲ ಒಂಜಿ ಸಾರ್ಥಕ ಅಂದ್ ಅನ್ಸುಂಡು. ಬೊಕ ಎಂಕಲ್ನ ಲಾಗ್ಸ್ ಎಂಚ ಪೋಂದುಂಡು ಪಂದ್ ಎಂಕ್ ಫೀಡ್ಬ್ಯಾಕ್ ಕೊರ್ರಕ್ಕ ಆಪುಂಡು, ಓಕೆನಾ? ಸೊ ಅಂಚಾದ ಇಂಥ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ ಪೋಯಿ. ಸೊ ಕಾಂಡೆ ಪೂರ ತಿಂಡಿ ಪೂರ ಆಂಡ್. ಇನಿ ನೀರು ದೋಸೆ ತಿಂಡಿಗೆ. ಸೊ ಅವೇನು ಮಾತ ಓಲ ಕ್ಯಾಪ್ಚರ್ ಮಲ್ಪರ ಆಯ್ಜಿ ಎಂಕ್. ಕಾಂಡೆ ಲಕ್ಕಂದು ಮಸ್ತ್ ಬೇಲೆ ಇತ್ತಂಡ ಅಂಚಾದ. ಸೊ ಇತ್ತೆ ಒಂಜಿ ರೆಸಿಪಿನ ಶೇರ್ ಮನ್ಪುಗ ಪಂದ್ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಸಿಂಪಲ್ ಅದೊಂಜಿ ರೆಸಿಪಿನ ಶೇರ್ ಮಲ್ತ್ ಬಂದೆ ಮಸ್ತ್ ದಿನ ಅಂಡ್. ಆ ಕಾರಣಕ್ಕೋಸ್ಕರ ಬಲೆ ಪುಯ್. Welcome back to the my you
ಅಪ್ಪುಲಿಯೇ ಓಣೆ ಬಾ. ಒಂದು ಲವಲ ಫ್ರೆಂಡ್ ಅಂದೆ ಬೊಡ್ಚಿಯಾ ಕುಕ್ಕುರಪ್ಪ, ಬೊಚ್ಚಿ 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 ಬೊರ್ಚಿ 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 ಪಾಪತವು ಅಂದ್. ಇದು ಗುಬ್ಬುದಲ್ಲ ಗೊಬ್ಬು ಒಂದುದಲ್ಲ ಕಮ್ಮೆಡಿಜ್ಜಿ ಒಂದು ಐಕ ಬೆಚ್ಚ ಐಕ ಗೊಬ್ಬು. ಸೊ ಏನು ಪೂರ ಓಲ ಕ್ಯಾಪ್ಚರ್ ಮಲ್ಪರ ಇಜ್ಜಿ. ಸೊ ಮುಗುಲು ಈನಿಗೆ ಬೊಬ್ಬೆ ಹಣ್ಣು ಗೊತ್ತಾ? ಮುಗುಲು ಈನಿಗೆ ಬೊಬ್ಬೆ ಪಾಡ್ನು ಪಂಡ they ನವಿಲುಂತೂ ಉಂಡಾನೆ ಆಪುಜಿ ಮೊಗಲಿಗೆ. ಕಿನ್ನಿ ಉಂಡುತ್ತಲೆ ನವಿಲ್ದ ಕಿನ್ನಿ ನಾನು ಫಸ್ಟ್ ಟೈಮ್ ತೂಪುನು. ಏಪಲ್ಲ ನವಿಲನ್ ತೂಪೆ, ಬಟ್ ನವಿಲಿನ ಕಿನ್ನಿ ನೀನೇ ಫಸ್ಟ್ ತೂಪುನು.
ಶೋನು ಚೋನು ಶೋನು. ಸೊ ಪ್ರಾಣಿಲೆಗ್ ಏತ್ ನಮ್ಮನ
ಮಿತ್ತ ಮೋಕೆ ಉಂಡು ಪಂದ. ಸೊ ಎಂಕ್ ಕೋಡೆನೆ ಗೊತ್ತಾಯ್ನಿ ಪಂಡ ಜಾಸ್ತಿ ಅದು ಗೊತ್ತುಂಡು ಎಂಕ್ ಮೋಕೆ ಮಲ್ಪುವೆರು ಪ್ರಾಣಿಲು, ಪ್ರಾಣಿಲೆಗ್ ನಿಯತ್ತು ಜಾಸ್ತಿ ಪಂದ್. ಕೋಡೆ ಇನಿಕ ಒಂಜಿ ಕಾರಣಗೋಸ್ಕರ ಬೇಜಾರಂಡ ಬೇಜಾರಾದ್ ಮನ್ಪಂದ ಕುಲ್ದಿತ್ತೆ. ಸೊ ಮನ್ಪಂದ ಕುಲ್ದು ಬೇಜಾರಡಿತ್ತೇನೆ ಯಾನ್ ಒರ್ತಿ ಕುಲ್ದಿತ್ತೆನ. ಸೊ ಏನಾನೋ ಅಂತ ಲೋನ್ಲಿ ಫೀಲ್ ಆವೊಂದಿತ್ತು, ಒರ್ತಿ ಕುಲ್ದಿತ್ತೆ. ಇಂಚನೆ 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 ಮಲ್ತೊಂದಿತ್ತೆ, ಬುಲ್ತೊಂದಿತ್ತಿ ಜಂಡ ಜಸ್ಟ್ ಇಂಚನೆ ಇಂಚನೆ ಮಲ್ತೊಂದಿತ್ತೆ. ಮೋಲು ಬತ್ತಲ್ ಸೋನು ಸೋನು ಬತ್ತದು ನಕ್ಕುನು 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 ಯಾನ್ ಬುಲ್ತೊಂದುಲ್ಲೆ ಪಂದು ನಕ್ಕೋಲು ನಕ್ಕುಲು ನಕ್ಕೋಲು ಮೇ ಎನ್ನ ಮೋನೆನ್ ಪೂರ ನಕ್ಕು ನಕ್ಕು ದೀತೋಲು, ಬುಲ್ಪುರ್ಚಿ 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 ಬಂದು. ಯಾನ್ ಬುಲ್ತೊಂದಿತ್ತಿ ಜಾಂಡ್ ಯಾನ್ ಬೇಜಾರು ಕೊಲ್ದಿತ್ತೆ. ಸೊ ದುಮ್ಮು ಮತ್ತು ಅಲ್ಲಿಗೆ ಅಭ್ಯಾಸ ಉಂಡು. ಆಲ್ ಬತ್ತದ 2 ವರ್ಷ ಅಂಡ್ ಯಾನ್ ಯಾನ್ ಬತ್ತದ 2 ವರ್ಷ ಅಂಡ ಆಲ್ಲ ಬತ್ತದ 2 ವರ್ಷ ಅಂಡ್ ಯಾನ್ ಬತ್ತಿನ ಹಿಡ್ದು ಬೊಕ್ಕಲ ಅಲ್ಲುಲ್ಲೋಲು. ಅಂಚಾದ್ ಅಲ್ಲಿಗೆ ಮಸ್ತ್ ಸರಿ ಯಾನ್ ಬುಲ್ಪುನಾಗ ಮತ್ತು ಅಲ್ಪ ಕುತ್ತೊಂದು ಬುಲ್ಪುವೆ, ಅಂಚನೆ ಕಣ್ಣು ಪೂರ ಒಚ್ಚುವೆ, ಪೂರ ಗೊತ್ತುಂಡು ಅಲ್ಲಿಗೆ. ಅಂಚಾದ ಅಲ್ಲಿ ಬತ್ತಿ ಕೂಡಲೇ ಕೋಡೆ ಬತ್ತದ ಇಂಕ್ ನಕ್ಕೊಂದುಲ್ಲ ಅಲ್ಲಿ ಶೋಣ ಬಂಗಾರಿ ಐಕ್ಯ ಅಲ್ಲಿಗೆ ಅಂತ ಜಾಸ್ತಿ ಮೋಕೆ ಅಲ್ಪ ಮಲಿಕ್ ಶೋಣ ಬಂಗಾರಿ ದಿನ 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 ಅಲ್ಲಿಗೆ ನಂಜಪ್ಪ ಓಣ ಬಂಗಾರಿ ಓಣಮ್ಮ ಹ್ಞೂ ಅಗ್ಗಿರ ಅಂದ. ಓ ಇಂದು ಶಾಲೆ ಶಾಲೆ ಒಂದು ಶೇಲೆ ಒಂದು ಒಂದು ಶೇಲೆ ಬಂಗಾರಿ ಅನ್ನ ಒಂದು ಶೇಲೆ ಪಾಪ ಮೂಂಕು ಪೆಟ್ಟಾತಂದು ಏರ ಮಾವು ಮಂದಿನಿ ಮೂಂಕು ಪೆಟ್ಟಿರೋದು. ಹ್ಞೂ ಆವು ಆವು ತೂವರ ಬುಜಿ ನಿನ್ನ ಯಾವ ಬಂದ್ ಮಲ್ಪ ನಿನ್ನ ಒಂದೇ ನಿಕ್ಕ ಮಾ ಕೆಲ್ಪದೆ ಬಂಗಾರಿ ಊರಲ್ಲ ಒಂಜಿ ಬಂಗಾರಿ ಅದು ಸ್ಟಕ್ಕಡ ಸ್ಟಕ್ಕಡ ಏನ ಮೊನ್ನೊಂದು ಬೇತಿನ ಲೈಫ್ ಉಂಟಲ್ಲ ಅಂಗಿ ಬರ ಅರ್ಧಕ್ಕರ್ಧ ಗಲೀಜು ಮಂದಿನಿ ಈ ಪೊಟ್ಟಿ ಕುಲ್ಲ ಯಾವ ಯಾವ ಏನ್ ಪೋಯ ಬಂದ್ ಮಲ್ಪ ಪೋಯನ್ ಓಡಿ ಪೋಣ ನನಗೆ ಗೊತ್ತುಜಿ. ಸೊ ಪೋಯಿ ರೆಸಿಪಿ ಮತ್ತು ಮಲ್ಪುಗ. ಫಸ್ಟಿಗಿತ್ತೆ ಕೈ ದಿಕ್ಕೊಂಬೆ ಮುಗ್ಲಿನ ಮುಟ್ಟುದನ ಇಂಚನೆ ಕೈ ದೆಕ್ಕಂಡ ಕೈ ದೆಕ್ಕಿಜಿಂದ ಆತೆ ಬೊಕ್ಕ ರೆಸಿಪಿಗೆ ಪೂರ ರೆಡಿ ಮಲ್ತದೀತ. ದಾಲ ಅಂಚ ದಾಲ ರೆಸಿಪಿ ಅತ್ತು, ಚಿಕನ್ ರೆಸಿಪಿ ಅತ್ತ, ವೆಜ್ಜೆ ಬಟ್ ವೆಜ್ ರೆಸಿಪಿನೇ ಅವೇ ನಾನು ಶೇರ್ ಮಲ್ಪುಗ ನಿಂಗೆ ಕಾಂಡ. ಅಂಚದು ಪೂರಾ ರೆಡಿ ಮಲ್ತದೀತೆ ನೀನು ಶೇರ್ ಮಲ್ಪ ನಿಕ್ಲ ಒಟ್ಟಿಗಿತ್ತೆ.
ಫಸ್ಟ್ ಗಿತ್ತ ಯಾನಿನಿ ಇದಾದ ಗೊತ್ತಾ, ಈ ಅಲಸಂಡೆ ಕಾಳು ಉಂಡತ, ಅಲಸಂಡೆ ಕಾಳುಡು ಸಾರು ಮಲ್ಪುಗ ಪಂದುಲ್ಲೆ. ಅಂಚಾದ ಈ ಅಲಸಂಡೆ ಕಾಳನ್ನು ನಿಗಲ್ ಮಲ್ಪೊಡು ನೆನೆತಿದಿಲೆ. ಸೊ ಇನಿ ಯಾನ್ ಅಲಸಂಡೆ ಕಾಳು ಉಂಡತ, ಐಟ್ ಯಾನ್ ರೆಸಿಪಿ ಮಲ್ಪುಗ ಪಂದುಲ್ಲೆ. ಸಿಂಪಲ್ ಆದ ಅವಿನ ಒಟ್ಟಿಗೆ ಶೇರ್ ಮಲ್ಪ. ಸೊ ಈ ಅಲಸಂಡೆ ಕಾಳು నేను ಕಾಂಡೆನೆ ನೆನೆತು ಪಾಡ್ದೆ ಇತ್ತೆ. ಒಂಜಿ ಕಾಂಡೆ ಲಕ್ಕಿ ಕೂಡಲೇ ನೆನೆತು ಪಾಡ್ದೆ. ಇಚಿನ ಕೋಡೆ ನೈಟ್ ಪಂಡಾಲ ಆಪುಂಡು, ಲಕ್ಕಿ ಕೂಡಲೇ ನೆಂತು ಪಂಡಾಲ ಆಪುಂಡು. ಐಡ್ ಬೊಕ್ಕ ನೆಕ್ ಬಟೋಟೆ, ಅಂಚನೆ ನೀರುಳ್ಳಿ, ಟೊಮೆಟೊ. ಸೊ ಉದೇನು ಫಸ್ಟಿಗೆ ಪಾಡ್ದು ಕುಕ್ಕರ್ಡ್ ಬೇಯರ ದೀಪ. ಸೊ ಬೇಯರ ದೀದ್ ಒಂದು ಐತಾತಿಗೆ ಬೇಯೊಂದಿಪ್ಪುಣತ. ನೆಕ್ಸ್ಟ್ ನೆಟೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ನೀರುಳ್ಳಿ, ಅಂಚನೆ ಬೆಳ್ಳುಳ್ಳಿ ಒಂದೇನು ಪೂರ ಸೇರ್ಪಾದು ಮಿಕ್ಸಿಗೆ ಪಾಡ್ದು ಗ್ರೈಂಡ್ ಮಂತು ಬರೋಡು. ಸೊ ಫಸ್ಟಿಗೆ ಒಂದು ಏನೈತೆ ಬೇಪಾರ ದೀಕ. ಸೊ ಮಸ್ತ್ ಜನ ಎಂಕ ಪನ್ಪರ್. ಸೊ ಎಂಕ್ಲೆಗ್ಲ ಗೊತ್ತುಂಡು ಹೈಜಿನಿಕ್ ಅದು ಎಂಚ ಇಪ್ಪೋಡು ಪಂದ್. ಕೆಲವು ಜನ ಮಲ್ಲ ಜನ ತಲೆಕ ಕಮೆಂಟ್ ಮಲ್ಪೇರು, ದೆಕ್ಕು ಜಾರು ಅಂಚನೆ ಪಾಡ್ವರು. ಕೆಲವು ಜನ ಪಾಪ ಕ್ಯಾಶುವಲ್ ಅದು ಪನ್ಪೇರು, ಅಕ್ಕ ದೆಕ್ಕದ ಪಾಡ್ಲೆಕ್ಕ, ಕ್ಲೀನ್ ಮಂತದ ಪಾಡ್ಲೆ ಪಂದ್. ಕೆಲವು ಜನ ಇಟ್ಟು ಹಂಸನೆ ತೋಚ್ಪಾನು, ನಿಕ್ಲೆಗ್ ದೆಕ್ಕದ ಪಾಡ್ರ ಆಪುಜ, ಕ್ಲೀನ್ ಮಂತದ ಪಾಡ್ರ ಆಪುಜ ಅಂತ. ಅವು ಎಂಕ್ಲೆಗ್ಲ ಗೊತ್ತುಂಡು. ಒಂದೇನು ಪೂರ ದೆಕ್ಕದೆ ಪಾಡ್ನಿ. ನನ್ನ ನೆರ್ದು ಜಾಸ್ತಿ ಎಂಕ್ ದೆಕ್ಕರೆ ಗೊತ್ತಿಜ್ಜಿ. ಸೊ ಅಂಚಾದ ಒಂದೇನು ಪೂರ ದೆಕ್ಕದೆ ವಾಶ್ ಮಂತದೆ ಪಾಡ್ನು. ನಮ್ಮ ಅಲ್ಪ ದೀದಿಪ್ಪನ ಸಂತೆಗೆ ಪೋದ್ ಬತ್ತಿನ ಅಂಚನೆ ದೀದಿಪ್ಪ. ದಾಯಕ್ ಪಂಡ ಕೂಡ ಎಲ್ಲ ಅವು ಮಿತ್ತದ ಬೂರ್ದು ಧೂಳು ಅದು ಕೂಡ ಏನಂಡಲ ಆಪುಂಡು. ಐಕ್ ಸಂತೆಡ್ ಬತ್ತಿ ಕೂಡಲೇ ಅಂಚ ಮಲ್ತ ದೀದ್ ನೆಕ್ಸ್ಟ್ ಇಂಕೊಲ್ ಕೈಪ್ ಮಲ್ಪುನಕ ಮಾತ ಅವೇನು ದೆಕ್ಕದೆ ಪಾಡ್ನ. ಇಂಕ್ ಗೊತ್ತುಂಡು. ಮೊರಣಿ ಒಂಜಿ ದಿನ ಯಾನು ಇಂಚನೆ ಬೇಳೆ ಸಾರದ ರೆಸಿಪಿನ ಎನ್ನ ಶೇರ್ ಮಲ್ತಿತ್ತೆ. ಮೊರಣಿ ಏನನ ಒಂಜಿ ಇಂಚನೆ ರೆಸಿಪಿನ ಶೇರ್ ಮಲ್ತಿತ್ತೆನಾ ಕನ್ನಡ ಲಾಗ್ಡ್ ಮೋಸ್ಟ್ಲಿ. ಖಾಲಿ ಬೇಳೆ ಸಾರ್ದ ಇಂಚಿನ ಮಲ್ಪುನಿ ಅಲ್ಲ, ಖಾಲಿ ಬೇಳೆ ಬೇಳೆ ಉಂಡತ ಕುಕ್ಕರ್ ಪೂರ ಪಾಡ್ದು ಇಂಚನೆ ಸೇಮ್ ನೀರುಳ್ಳಿ, ಟೊಮೆಟೊ, ಬೇಳೆ ಇಂಚ ಪೂರ ಪಾಡ್ದು ರೆಸಿಪಿ ಮಲ್ಪರ ಶೇರ್ ಮಲ್ತೊಂದಲ್ಲ. ದೆಕ್ಕದು ಪಾಡ್ಲೆ, ದೆಕ್ಕದು ಪಾಡ್ಲೆ, ದೆಕ್ಕದು ಪಾಡ್ಲೆ. ಓಕೆ, ಎಂಕ್ ಗೊತ್ತುಂಡು ದೆಕ್ಕದು ಪಾಡೊಂದು. ಯಾನ್ ದೆಕ್ಕೊಡು ದುಂಬು ನಿಕ್ಲೆಗ್ ಯಾನ್ ತೋಜ್ಪಾಯಿನಿ. ಯಾನ್ ಖಂಡಿತ ದೆಕ್ಕದೆ ಪಾಡ್ನ. ದೆಕ್ಕನೆ ಯಾನ್ ಏಪಲ ಮಲ್ಪುಜಿ. ದಾಯೆ ಪಂಡ ಈ ಬೇಳೆಡ್ ಮಾತ ಏತ್ ಧೂಳಿಪ್ಪುಣೊಂದು ಎಂಕ್ ಗೊತ್ತುಂಡು. ಸೊ ಡೈಲಿ ಯಾನ್ ಕೈಪ್ ಮಲ್ಪುವೆ, ಎಂಕ್ ಗೊತ್ತುಂಡು. ಆ ಕಾರಣಕ್ಕೋಸ್ಕರ ಪನ್ಪಿನಿ. ಕೆಲವು ಜನ ಒತ್ತು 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 ಒತ್ತುದು ಅವೇನೇ ಪನ್ಪೇರು. ನಮಗೆ ಗೊತ್ತುಂಡತ, ಡೈಲಿ ಕೈಪ್ ಮಲ್ಪನಕ್ಲೆಗ್ ನಮಗೆ ಗೊತ್ತಿಜ್ಜ ಅಂಚ. ಇತ್ತೆ ತುಲೆ ನೀರು ಪರ್ಪುನು, ಬಾತ್ರೂಮ್ದಲ್ಲ ಇಪ್ಪುದು ನೀರು ಪರ್ಪುನು. ಒಂದತ್ತೆ ಕುಕ್ಕರ್ ಬರ್ತೀನಿ. ಕುಕ್ಕರ ಒಂದೆಂತು ಒಂದು ಕುಲ ಒಂದು ಓನೆ ಬಾ ಬತ್ತಂದೆ. ಬಾತ್ರೂಮ್ದಲ್ಲ ಇಪ್ಪೋದು ನೀರು ಪರ್ಪುನು ಏನೇ ಕಮ್ಮ ಇರು ಇರಿಗೆ ದಾಲ ನೀರೇ ಇಜ್ಜೋಡು ಪಿದೈಡು. ಆ್ಯಕ್ಚುಲಿ ಅದು ಎಂಕ್ಲಿಲ್ಲಡುಂಡತ ಆಲ್ಮೋಸ್ಟ್ ದುಂಬೊಂಜಿ ಪುಚ್ಚೆ ಇತ್ತನ ತಿತ್ತು. ಎಂಕ್ಲ ರೀಸೆಂಟ್ ಆಗಿ ಪೋಂಡಾತ, ಮಿಸ್ ಆಂಡಾತ. ಅವು ಪೂರ ನೆಟೇನೆ ಬತ್ತದ ನೀರು ಪರ್ಪುನ ಗೊತ್ತಂಡೆ. ಈ ನೀರು ಮಸ್ತ್ ಕ್ಲೀನ್ ಅಂದತ್ತ, ಬಟ್ ನೀರು ಒಂದೇ ಕಪ್ಪೆ ಮತ್ತೆ ತುಂಡುಗಲೆ. ಈ ನೀರು ಪೂರಾ ಜನ ನೀರು ಪರ್ಪೇರು ಗೊತ್ತಂಡೆ. ಪರೋಡ್ಚಿ ಬಂಡಲ ಪರ್ಪೇರು. ಅವು ದಾಲ ಮಲ್ಪರ ಅಪಚಿ ಪ್ರಾಣಿಲು ಪರ್ಪೇರು. ಎಂಕುಲತ್ತ ಮನುಷ್ಯರತ್ತೆ ಬನ್ನಿ, ಪ್ರಾಣಿಲು ಪೂರ ಜನ ಪರ್ಪೇರು. ಒಂದು ಬೊಕ ನೆಕ್ಸ್ಟ್ ಅವು ಕುಕ್ಕುರು, ಬೊಕ ರಡ್ಡ್ ಜನ ನಾಯಿಲು, ದುಂಬಿತ್ತಿನ ಎಂಕಲ್ನ ಪುಚ್ಚೆ, ಪೂರ ಜನಲ ಪರ್ಪೇರು. ಅವು ಏನಕ್ಕೋಸ್ಕರ ಪರ್ಪೇರು? ಎಂಕುಲು ಪಿದಯ್ಡ್ ದೀಪದ ಐಕ್ಲೆಗ್ ನೀರು ದಾಹ ಆಪುಂಡು ಪಂದ್ ನೆಟೆನೆ ಪರೊಂದಿತ್ತೆರ್. ಸೊ ಅಂಚ ನೆಟೆನೆ ಬುಡ್ತಾನಮ್ಮ, ನೆಟೆನೆ ಪರಡ್ ಪಂದ್. ಒಂದು ಖಾಲಿ ಐಕ್ ಕೂಡ್ಲೆ ಎಂಕುಲು ಪಾಡುವ. ಮೂಲು ನೀರು ಇತ್ತುಂಡಲ್ಲ ಅವು ಪೋದು ಬಾತ್ರೂಮುಡು ಪರ್ಪುನು. ಬಾತ್ರೂಮುಡು ಓಲ್ ದೀತೀನಿ, ಬಾತ್ರೂಮುಡು ಇಂಚನೆ ನಮ್ಮ ಮೀತಿನ ನೀರು ಮಾತ ಇಪ್ಪುಂಡತ, ಒಂಚೂರು ಚೂರು ಅಲ್ಪ ಅಲ್ಪ ಇಪ್ಪುಂಡತ, ಡ್ರೈ ಆವಂದೆ ಇಪ್ಪುಂಡತ, ಆ ನೀರನ್ನು ಪೋದು ಅವು ಪರ್ಪುನು. ಬೊಕ್ಕೊಂಜಿ ಐಕ್ ಅಭ್ಯಾಸ ದಾದ ಪಂದ್ ತೋಜ್ಪಾವೆ ನಿಕ್ಲೆಡ ಉಂತ್ಲೆ. ಬೊಕ್ಕೊಂಜಿ ದಾದ ಅಭ್ಯಾಸ ಪಂಡ,
ಒಂಜಿ ಅಭ್ಯಾಸ ಉಂದು ಏನ ಪಂಡ, ಈ ಕೂಕುರುಂಡತ ದಾಸವಾಳ ತಿನ್ಪುಂಡು. ಎಂಕ್ ಏನಕ್ಕೊಂದು ನೆಕ್ಕೊಂಜಿ ಪ್ಲೀಸ್ ಕಮೆಂಟ್ ಮಲ್ಪುಲೆ. ಎಂಕ್ ಏನಕ್ಕೆ ಒಂದು ದಾಸವಾಳ ತಿನ್ಪುಂಡು ಎಂಕ್ ಗೊತ್ತಾವಡು. ಕೆಲವು ಜನ ಪನ್ಪೆರ್, ನಮ್ಮ ಪೂರ ಕೇರ್ನಾಗ ಪಂಡೇರು, ಐಕ್ ಏನ ಪಂಡ ಕರವುಜತ, ಕೆಲವು ತಿನ್ಪುನ ಮಾತ ಕರವುಜಿ, ಐಕ್ ತಿನ್ಪೇರು ಅಗುಲು ಅಂದ್ ಪನ್ಪೇರು. ಪಂಡ ಕೆಲವು ಜನ ಕೇನಿಕ್ ಅಂಚನೆ ಪಂಡೇರು, ನಮ್ಮಲ ಅಂಚನೆ ಪಂಡೇರು. ಸೊ ಬಟ್ ಇತ್ತಿನ ದಾಸವಾಳನ್ ಪೂರ ದೆತ್ತು ತಿನ್ಪುನು. ಒಂಜಿ ರಡ್ಡ್ ತಿಂಡ ಓಕೆ ಇತ್ತ.
ಒಂಜಿ ರಡ್ಡ್ ತಿಂಡ ಓಕೆ ಇಂಕೊಲ್ಲ ಪನ್ಪ. ಒಂದು ಏನ ಐಕ್ ಏನನ ಆತಂದು ಐಕ್ ಒಂಜಿ ತಿಂದು ಡ್ರೈ ಐಕ್ ಸಮ ಬಂಜಿಗ್ ಖಾರ ಒಂದಿಜ್ಜಿ ಐಕ್ ತಿಂದಂದು ಎನ್ನುಗ. ಒಂದು ಏತ ದಾಸವಾಳ ದೆತ್ತು ಪಾಡ್ಲೆ ಪೂರವೆಲ್ಲ ತಿನ್ಪುಂಡು. ಇತ್ತೆ ತೂಲೆ ಒಂಜಿ ಕುಕ್ಕರ್ ಬಲ, ಕುಕ್ಕರ್ ಬಲ, ಬಲ್ಲಿಡೆ ಇಡ ಬಲ, ಕುಕ್ಕರ್ ಬಲ. ಇತ್ತೆ ತೂಲೆ ಒಂದು ದಾಸವಾಳ ದೆತ್ತು ಪಾಡುವ, ತಿನ್ಪುಂಟುಲೆ. ಕುಕ್ಕರ್ ಬಲ ಬಲ ಇಡಲ್ಲ ಇಡಲ್ಲ ಕುಕ್ಕರ್ ದಶಲ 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 ಬಲೆ.
ಯಾನ್ ಕೊನ್ನ ಬೊಚ್ಚಿಗೆ ಹೊಲ್ತಲೆ ತುಲೆ ಹೊಲ್ತಲೆ ತಿನ್ಪುಂತಲೆ. ಒಯ್ತು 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 ತಿನ್ಪುಂಡು. ಎಂಕ್ ಅವು ಏನಕ್ಕೆ ಎಂಕ್ ಅರ್ಥ ಆಪುಜಿ. ಸೊ ಎಡ್ಡೆಗೆ ಇತ್ತಂಡ ಮಲ್ಲೆಜ್ಜಿ ತಿನಾಡ್. ಬಟ್ ಏನನ ಎಂಕ್ ಒರ ಕೆಲವರ ಏನನ ಅನ್ಸುಂಡು, ಎಂಕ್ ಅವು ಕರಾರ ತಿನ್ಪುಂಡು ಒರೊರ ಅನ್ಸುಂಡ, ಒರೊರ ಏನೇನ ಅನ್ಸುಂಡು. ಕೆಲವರ ದರಿದ್ರ ನಾಯಿ ಅಂಚ ಇಂಚ ಪಂದ್ ಅನ್ಸುಂಡು ಎಂಕ್. ಐಕೆ ಪ್ಲೀಸ್ ಎಂಕ್ ನೆಕ್ಕೊಂಜಿ ಕಮೆಂಟ್ ಮಲ್ಪುಲೆ ಅಂದ ಗೊತ್ತಿತ್ತಂಡ ಎಂಕ್ ಹೆಲ್ಪ್ಫುಲ್ ಆಪುಂಡು ಅದ ಆ ಕಾರಣಕ್ಕೋಸ್ಕರ. ಪೋಯ್ ಯಾನ್ ಈನಿ ಕಾಪತ್ತೆ ಏನ ಅಂಡ್. ಸೊ ಕೈಪ್ ಮನ್ಪುಗ ಇನಿ ಕೈಪ್ ಆಪುಜಿ. ಎನ್ನ ಪ್ಲ್ಯಾನಿಂಗ್ಸ್ ಮಾತ ಬೇತೆ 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 ಉಂಡು. ಎಂಕಿತ್ತೆ ಸಾರು ನುಪ್ಪು ಮಾತ ಆತಂಡ ಕೈಪುಂಜ ಆಂಡ ಎಂಕೆನ್ನ ಪ್ಲ್ಯಾನಿಂಗ್ಸ್ ಬೇತೆ ಬೇತೆ ಶಾರ್ಟ್ಸ್ ಪೂರ ಮಲ್ಪೊಡಂದು ಬಾರೀ ದಿನ ಬೊಕ್ಕ ಇನ್ನೊಂದುಲ್ಲ. ಬಟ್ ಎಂಕ್ ಟೈಮೇ ಯಾವೊಂದಿಜ್ಜಿ. ಸೊ ಇತ್ತೆ ಪೋಯ್ ಪಕ್ಕ ಪಕ್ಕ ಮಲ್ಪುಗ. ಸೊ ನೇನು ಪೂರ ಇತ್ತೆ ಪಾಡ್ದು ಯಾನ್ ಗ್ರೈಂಡ್ ಮಲ್ತೊಂದು ಬರ್ಪೆ. ಗ್ರೈಂಡ್ ಮಲ್ತದ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಸೊ ನೆಕ್ ತಾರಾಯಿದ ಒಂದು ಕೊಬ್ಬರಿ ಪನ್ಪೆರತ, ಅವು ಪಾಡ್ನ ಮಸ್ತ್ ಎಡ್ಡೆ. ಸೊ ಆಂಡ ಕೊಬ್ಬರಿ ಇಜ್ಜಿಲ್ಲಡ ಅಂಚಾದ್ ತಾರಾಯಿನೇ ಪಾಡೊಂದುಲ್ಲೆ. ಎಂಕೆ ಕಾಡ್ ಪಂಡ್ರ ಮದತ್ತೇ ಪೋಂಡು. ಅಂಚಾದ್ ಇತ್ತೆ ಪಾಡೊಂದುಲ್ಲೆ ಮಿಕ್ಸಿಗೆ. ನಿಗಲ್ ಮಿಕ್ಸಿಗೆ ಪಾಡೊಲ್ಲೆ, ಓಕೆನಾ?
ಇಲ್ಲಿ ಬರೋಂದುಂಡು ಒಂಜಿ ಮೂಜಿ ನಾಲ್ ಬರಡ್ ಬೊಕ್ಕ ಆಫ್ ಮಲ್ಪುಗ.
ಈ ಮಿಕ್ಸಿಗೆ
ಮಸಾಲಾನ ರೆಡಿ ಮಲ್ತ್ ಬೈದೆ. ಸೊ ಇಂಚ ಬರ್ಪುಂಡು ಮಸಾಲ, ಶೋಕ್ ಆಪುಂಡು. ಸೊ ನಿಗಲ್ಲಾರು ಟ್ರೈ ಮಲ್ಪಲೆ. ಸೊ ನೆಕ್ ತಾರಾಯಿ ಪಾಡ್ದಿಜ್ಜಂಡ ಖಾರ ಆತು. ಇಂಕ ರಪಕ್ಕ ನೆನಪಂಡ ತಾರಾಯಿ ಪಾಡ್ರು ಉಂಡತ ಪಂದ್. ಸೊ ಒಂದು ನಾಲ್ ವಿಸಿಲ್ ಆತನೈತೆ, ಯಾವು ಬಂದ್ ಮಲ್ಪೆ. ಸೊ ಇಲ್ಲದವರ ಬೇಲೆ ಪೂರ ಮುಗಿಂಡು, ಅರ್ಥದ ಪೂರ ಆಂಡ್. ಸೊ ನಾನು ಒಂಜಿ ಒಚ್ಚರ ಬಾಕಿ ಉಂಡು. ಚೂರು ಚಪ್ಪಾಡ್ ಮೂಲೊಂಚೂರು ಕಾಂಡೆದ ಪೇರು ಬಾಕಿ ಉಂಡು. ಬೆಚ್ಚಗ್ ಬೆಚ್ಚಗ್ ದೀಂಡ ಬಯ್ಯಗ್ ಚಾ ಕಾಪುಂಡು. ಅಂಚಾದ್ ಕಾಫಿ ಲವರ್ ಯಾನ್, ಅಂಚಾದ್ ಚಾ ಬೋಡಾಪುಂಡು. ಚಾ ಇಜ್ಜಿ, ಚಾ ಬಿಡ್ತೆ ಮತ್ತೆ ಕಾಪಿ ಖಾಲಿ. ಪರ್ಂದ್ ತಿನ್ಕ ಕೋಡೆರ್ದು ಒಂಜಿ ಪರ್ಂದ್ ತಿಂತಿಜಿ ಯಾನ್. ಒಂಜಿ ಗಡೈ ಕಂದಿತ್ತೇರ್ ಮಾಮಿ. ಎನ್ನ ಹಸ್ಬೆಂಡು ಪರ್ಂದುದ ಮಸ್ತ್ ಲವರ್. ಇಲ್ಲಡ್ ಒಂಜಿ ಪರ್ಂದ್ ಇಪ್ಪರ ಉಡ್ಪುಜೆರ್. ಕನಂಡ ಪೂರ ಆರೆ ಖಾಲಿ. ನೆತ್ತ ಫುಲ್ ಗಡೈ ಫುಲ್ ಕಂದಿತ್ತೇರ್. ಇಟ್ಕ ಐತೆ ಪರ್ಂದ್ ಇಜ್ಜಿ.
ಒಂದದೆಲ್ಲ ಪೇರ್ ಮೆಚ್ಚಾದ ಎಂಚ ಗೊತ್ತಿಂದುಂಡು. ಯಾನ್ ಸಡನ್ ಅದಲ್ಲಿ ಮೊಬೈಲ್ ತಗೊಂಡು ಕುಲ್ಲಿತ್ತೆ. ಸಡನ್ ಅದು ಇಡೇ ಮುಟ್ಟ ಒಯ್ದುಂಡು.
ವಾವ್, ಇಂಚಿನ ಪೇರತ ಈನ ಮಾತ ಆಪುಂಡು ಪೇರು. ಅಯ್ಯೋ, ಇನ್ನೇನು ದಿಕ್ಕೊಡೆ. ಅಯ್ಯೋ ದೇವರೇ ಪರಮಾತ್ಮ. ಅವು ಏತಿತ್ತನ ಪೇರು ಏತಾಂಡ ತುದಿಗೆ.
ಇತ್ತೆ ಆಂಡ್ ಕುಕ್ಕರ್ ವಿಸಲ್ ಬಿಡ್ತುಂಡು. ಇತ್ತೆ ಕುಟ ಚಾಲ್ ಮಲ್ಪೊಡು. ಚಾಲ್.
ಗ್ಯಾಸ್ ಆನ್ ಮಲ್ದ. ಈ ಗ್ಯಾಸ್ ಆನ್ ಮಲ್ದಿನೈಕ್ ಈ ಮಸಾಲ ಆ್ಯಡ್ ಮಲ್ಪಲಿ. ಈ ಮಸಾಲ ಆ್ಯಡ್ ಮಲ್ಪೊಡು. ಓ ಓ ಮಸಾಲ ಸಮ ಪತ್ತುಡು. ಕೊಂಚ ನೀರು ಪಡ್ಕಾವು. ನಮ್ಮೆಲ್ಲಡ್ ವೆಜ್ ಪೂರ ಜಪ್ಪುಜಿ ಜಾಸ್ತಿ ಅದು. ಆಂಡಲ ಕೈಪ್ ಮಲ್ಪೋಡತ್ತ ಅದು ಮಲ್ಪಿ. ಒಂಚೂರು ಉಪ್ಪು ಪಾಡ್ಲೆ. ರುಚಿಗೆ ಏತ್ ಬೋಡಾತ್ ಉಪ್ಪು ಪಾಡ್ದು. ನೆಕ್ಸ್ಟ್ ದಾದಂಡಲ ನಿಕ್ಲೆಗ್ ಮಸಾಲೆ ಆ್ಯಡ್ ಮಲ್ಪರಿತ್ತಂಡ ಮಸಾಲ ಆ್ಯಡ್ ಮಲ್ಪೊಲಿ. ಲಾಸ್ಟ್ ಒಂಜಿ ಕೊತ್ತಂಬರಿ ಸೊಪ್ಪು ಪಾಡ್ಂಡ ಸಾರು ರೆಡಿ. ಉಂದೇನು ಲಾಯ್ಕ್ ಮಂತು ಕುದಿಪೊಡು. ಐಕಿತ್ತೆ ಇಂಚನೆ ಬುಡಿ ಎಡತುಲೆ ನೀರು ನೀರಾದ ಎಡಪ್ಚಿ. ಐಕ್ ಒಂಜಿ ವಿಸಿಲ್ ಕೊಡರ ದೆಪ್ಪೊಡು. ಒಂಜಿ ವಿಸಿಲ್ ಕೊಡರ ದೆತ್ತಂಡ ಅವು ಒಂಥರ ಗ್ರೇವಿ ಗ್ರೇವಿ ಟೈಪ್ ಬರ್ಪುಂಡು.
ಒಂಜಿ ಸಲ ಯಾನ್ ಕುಕ್ಕರ್ಡ್ ಮಲ್ತಿತ್ತೆ, ಮಸ್ತ್ ಶೋಕಾದಿತ್ತಂಡು. ಐಕ್ಕೋಸ್ಕರ ಇತ್ತೆ ಆತ ಬೇಯ್ದಾತನತ ಒಂಚೂರು ಬಿಯರ್ ಉಂಡು. ಒಂದು ಏನ ಬಟೋಟೆ ಮಾತ ಬೇಯ್ದುಂಡು, ಬಟ್ ಈ ಅಲಸಂಡೆ ಬೀಜ ಉಂಡತ ಚೂರು ಬೇಯೋಡು. ಐಕ್ಕೋಸ್ಕರ ಕುಡೊಂಜಿ ವಿಸಿಲ್ ಪಾಡ್ಂಡ ಅವು ಮಸಾಲ ಆತೆ ಲಾಯ್ಕ್ ಮಂತದ್ದು ಪತ್ತುಂಡು. ಸೊ ನೆಟ್ ಇತ್ತೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಒಂಜಿ ಪಾಡ್ಂಡ ರೆಡಿ, ಸಾರೀಸ್ ರೆಡಿ.